ಹಲೋ ಎವ್ರಿವನ್, ಇವತ್ತಿನ ವಿಡಿಯೋದಲ್ಲಿ ನಾನು ಆಯಿಲ್ ಪುಲ್ಲಿಂಗ್ ಬಗ್ಗೆ ಹೇಳ್ತಾ ಇದ್ದೀನಿ. ಆಯಿಲ್ ಪುಲ್ಲಿಂಗ್ ಇದು ನಮ್ಮ ಬಾಯಿಯ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಇದನ್ನ ಯಾವ ರೀತಿ ಮಾಡೋದು, ಯಾವ ಆಯಿಲಲ್ಲಿ ಮಾಡೋದು, ಹಾಗೆ ಎಷ್ಟು ಟೈಮ್ ಮಾಡಬೇಕು, ಹಾಗೆಯೇ ಯಾರು ಮಾಡಬೇಕು ಯಾರು ಮಾಡಬಾರ್ದು ಅನ್ನೋ ಸಾಕಷ್ಟು ವಿಷಯಗಳನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗಾದ್ರೆ ಆಯಿಲ್ ಪುಲ್ಲಿಂಗಲ್ಲಿ ಇರುವಂತಹ ಕ್ರಿಯೆಗಳು ಬಂದು ಎರಡು. ಮೊದಲನೇದು ಗಂಡೂಷ, ಎರಡನೇದು ಕವಳಗ್ರಹ. ಗಂಡೂಷ ಅಂತಂದ್ರೆ ನಾವು ಮೊದಲನೇದಾಗಿ ಹೇಳ್ಬೇಕಂತಂದ್ರೆ ಅದು ಫುಲ್ ಬಾಯಲ್ಲಿ ನಾವು ಆಯಿಲನ್ನ ಫಿಲ್ ಮಾಡಿಕೊಂಡು ಇರುವಂತಹ ಪ್ರಕ್ರಿಯೆನ ಗಂಡೂಷ ಅಂತ ಕರಿತೀವಿ. ಆಮೇಲೆ ಮತ್ತು ಕವಳಗ್ರಹ ಅಂತಂದ್ರೆ ಅದು ನಮ್ಮ ಬಾಯಿನ ಮುಕ್ಕಳಿಸಕ್ಕೆ ಆಗುವಷ್ಟು ಆಯಿಲ್ನ ಹಾಕೊಂಡು ಕ್ಲೀನಾಗಿ ಬಾಯೆಲ್ಲ ಶೇಕ್ ಮಾಡಿ ಉಗಿಯುವಂಥ ಕ್ರಿಯೆಗೆ ಕವಳಗ್ರಹ ಅಂತ ಕರಿತೀವಿ. ಇದರಿಂದ ಇರುವಂತಹ ಬೆನಿಫಿಟ್ಸ್ಗಳೇನು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಇದು ನಮ್ಮ ಬಾಯಿಯ ಆರೋಗ್ಯ ಅಂತಂದ್ರೆ ಈಗ ಕೆಲವೊಬ್ರಿಗೆ ಹಲ್ಲುಗಳು ಅಲ್ಗಾಡ್ತಾ ಇರುತ್ತೆ, ಗ್ರಿಪ್ ಆಗಿರಲ್ಲ, ಆಮೇಲೆ ಒಸಡುಗಳು ನೋವು ಬರ್ತಾ ಇರುತ್ತೆ, ಅಲ್ಲಲ್ಲಿ ಊತ ಬರೋದು, ಒಸಡುಗಳು ಸ್ಟ್ರಾಂಗ್ ಇಲ್ಲದೆ ಇರೋದು, ಆಮೇಲೆ ಗಂಟ್ಲು ನೋವು ಬರೋದು, ಬಾಯಿ ಡ್ರೈ ಆಗ್ತಾ ಇರೋದು, ತುಟಿ ಒಣಗ್ತಾ ಇರೋದು, ಇವೆಲ್ಲ ಪ್ರಾಬ್ಲಮ್ಸ್ಗೆ ಇದು ಒಂದು ಉತ್ತಮ ಪರಿಹಾರ ಅಂತ ಹೇಳ್ಬೋದು. ಮತ್ತೆ ಕೆಲವೊಬ್ಬರಿಗೆ ಕಣ್ಣಿನ ದೃಷ್ಟಿ ಅಷ್ಟಾಗಿ ಸರಿ ಇರಲ್ಲ, ಸ್ಕಿನ್ನಿನ ಆರೋಗ್ಯಕ್ಕೂ ಕೂಡ ಇದು ತುಂಬಾನೇ ಒಳ್ಳೇದು. ಇದನ್ನ ಕ್ರಮೇಣ ಮಾಡ್ತಾ ಮಾಡ್ತಾ ನಿಮ್ಗೇನೆ ರಿಸಲ್ಟ್ ಗೊತ್ತಾಗತ್ತೆ. ಒಂದ್ಸಲ ಮಾಡಿ ನೋಡಿ, ಮಾಡಿಬಿಟ್ಟು ಹೇಗಿತ್ತು ಬೆನಿಫಿಟ್ಸ್ ಅಂತ ದಯವಿಟ್ಟು ಕಮೆಂಟ್ಸ್ ಮಾಡಿ. ಯಾಕಂತಂದ್ರೆ ಇದು ನನಗೂ ಕೂಡ ಚೆನ್ನಾಗಿ ವರ್ಕ್ ಆಗಿದೆ. ಇದನ್ನ ಬ್ರೀಫಾಗಿ ಹೇಳೋದಾದ್ರೆ, ಮೊದಲನೇದಾಗಿ ಹೇಗೆ ಮಾಡಬೇಕು ಅಂತಂದ್ರೆ, ನಮಗೆ ಒಂದು ಅಂದ್ರೆ ಒರಿಜಿನ್ ಕೊಕೊನಟ್ ಆಯಿಲ್ ಅಂತ ಏನಿದೆ ಅಲ್ವಾ, ಆ ಕೊಕೊನಟ್ ಆಯಿಲ್ನ ತಗೊಂಡು ಅಥವಾ ಮನೇಲೆ ಪ್ರಿಪೇರ್ ಮಾಡಿರೋದು ಆಯಿಲ್ ಆದ್ರೂ ಓಕೆ. ಆ ಆಯಿಲ್ನ ತಗೊಂಡು ಫಸ್ಟು ನೀವು ಫುಲ್ ಬಾಯಿ ತುಂಬ ಅಂದರೆ ಬ್ರಷ್ ಕೆಲವೊಬ್ಬರಿಗೆ ರಾತ್ರಿನೇ ಬ್ರಷ್ ಮಾಡುವಂಥ ಅಭ್ಯಾಸಗಳಿರುತ್ತೆ, ಅಂಥವ್ರು ಬಂದು ಬಿಫೋರ್ ಬ್ರಷ್ನ ನೀವು ಇದನ್ನ ಮಾಡ್ಬೋದು. ಇಲ್ಲ ನನಗೆ ನೈಟ್ ಬಂದು ಬ್ರಷ್ ಮಾಡೋ ರೂಢಿ ಇಲ್ಲ ಅನ್ನೋರು ಬ್ರಷ್ ಮಾಡಾದ್ಮೇಲೆ ಒಂದು ಗ್ಲಾಸ್ ನೀರನ್ನು ಕುಡ್ಕೊಂಡು ಅದಾದಮೇಲೆ ನಾವು ಇವಾಗೇನು ಹೇಳಿದ್ದಲ್ಲ ಅದೇ ಥರ ಆಯಿಲ್ನ ತಗೊಂಡು ಆಯಿಲ್ನ ಫುಲ್ ಬಾಯಲ್ಲಿ ಹಾಕ್ಕೊಂಡು ಒಂದು 5-10 ನಿಮಿಷ ಹಾಗೇನೆ ಬಿಡು. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಅಂದರೆ ನಮಗೆ ರೂಢಿ ಇರಲ್ಲಲ್ವ, ಸೊ ಅವಾಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅದಾದಮೇಲೆ ಸ್ವಲ್ಪ ಹೊತ್ತೊಂದು 5-10 ನಿಮಿಷ ಇಟ್ಕೊಂಡಾದ್ಮೇಲೆ ಅಲ್ಲಿ ಉಗುಳು ಆಮೇಲೆ ಕಫ ಈ ಥರ ಸೇರ್ತಾ ಬರುತ್ತೆ ಆಯಿಲಲ್ಲಿ. ಆವಾಗ ನಮಗೆ ಅದನ್ನು ಹೋಲ್ಡ್ ಮಾಡೋದು ಕಷ್ಟ ಆಗುತ್ತೆ. ಅಂಥ ಟೈಮಲ್ಲಿ ಅದನ್ನು ಕಮೋಡ್ ಅಥವಾ ವಾಶ್ರೂಮಲ್ಲಿ ಉಗಿಬೇಕಾಗತ್ತೆ. ಡೈರೆಕ್ಟ್ ವಾಶ್ ಬೇಸಿನ್ಗೆ ಹಾಕಿದ್ರೆ ಸಮ್ಟೈಮ್ಸ್ ಅದು ಆಯಿಲ್ ಇರುತ್ತಲ್ವ, ಕಟ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಅದು ಬಂದಾದಮೇಲೆ ನಾರ್ಮಲ್ ವಾಟರ್ ಅಥವಾ ಸ್ವಲ್ಪ ಹಾಟ್ ವಾಟರಲ್ಲಿ ಬಂದು ಬಾಯಿನ ಗಾರ್ಗಿಲ್ ಮಾಡಿದ್ರೆ ಮುಗೀತು. ಇದು ಬಂದು ಗಂಡೂಷ ಪ್ರಕ್ರಿಯೆ. ಎರಡನೇದು ಬಂದು ಕವಳಗ್ರಹ. ಕವಳಗ್ರಹ ಯಾವ ಥರ ಅಂತಂದರೆ, ನಮ್ಮ ಬಾಯಲ್ಲಿ ಮುಕ್ಕಳಿಸುವಂತಹ ಪ್ರಕ್ರಿಯೆ. ಬ್ರಷ್ ಆದಮೇಲೆ ಒಂದೆರಡು ಸ್ಪೂನಷ್ಟು ಕೊಕೊನಟ್ ಆಯಿಲ್ನ ತಗೊಂಡು ಬಾಯಲ್ಲಿ ಹಾಕಿ ಮುಕ್ಕಳಿಸ್ಬೇಕು. ಅಂದರೆ ಫುಲ್ ಈ ಕಡೆ ಸೈಡ್ ಈ ಕಡೆ ಸೈಡ್ ಎಲ್ಲ ಗ್ಯಾಪಲ್ಲೂ ಹೋಗೋ ರೀತಿ ಚೆನ್ನಾಗಿ ಬ್ರಷ್ ಮಾಡಿ ಅದು ನೊರೆ ನೊರೆ ಆಗುತ್ತೆ. ನಾರ್ಮಲ್ ಈಗ ಬ್ರಷ್ ಮಾಡಿ ನಾವು ನೀರು ಹಾಕಿ ಬಾಯಿ ಮುಕ್ಕಳಿಸಿದ್ರೆ ಹೇಗೋ ಆ ರೀತಿ ಆಗುತ್ತೆ. ಅದನ್ನು ಬಂದು 5-10 ನಿಮಿಷ ಮಾಡಬೇಕು. ಮಾಡಿ ಅದನ್ನು ಉಗಿಬೇಕು. ಇದನ್ನು ನಾರ್ಮಲ್ ಆಗಿ ಕಮೋಡಲ್ಲೆಲ್ಲ ಹಾಕಿ ಅಥವಾ ವಾಶ್ರೂಮಲ್ಲಾದರೂ ಹಾಕ್ಬೋದು. ಈ ನೀರನ್ನು ಹಾಕಿ ನಾರ್ಮಲ್ ವಾಟರಲ್ಲಿ ಬಾಯಿ ಮುಕ್ಕಳಿಸಿದ್ರೆ ಆಯಿತು. ಇದು ಬಂದು ಕವಳಗ್ರಹ. ಈ ರೀತಿ ಮಾಡೋದು. ಸಮ್ಟೈಮ್ಸ್ ಕೆಲವೊಬ್ಬರಿಗೆ ಇದು ಆಯಿಲ್ನ ಸಡನ್ ಆಗಿ ನಾವು ಯೂಸ್ ಮಾಡ್ತಾ ಮಾಡ್ತಾ ಕೆಲವೊಬ್ರಿಗೆ ಆಗಿ ಬರಲ್ಲ. ಅಂಥವ್ರು ಏನು ಮಾಡಬಹುದು ಅಂತ ಅಂದರೆ, ನಮಗೆ ಓಕೆ ನನಗೆ ಇಷ್ಟು ಕೆಪಾಸಿಟಿ ಇದೆ, ನಾನು ಇಷ್ಟು ಹೀಟನ್ನ ಮಾಡ್ತೀನಿ ಅಂತ ಅನ್ನೋರು ಒಂದಷ್ಟು ಅಂದರೆ ನಮ್ಮ ಬಾಯಿಗೆ ಎಷ್ಟು ಬೇಕೋ ಅಷ್ಟು ಬಿಸಿ ನೀರನ್ನು ತಗೊಂಡು ಅದಕ್ಕೆ 2 ಸ್ಪೂನ್ ಆಗೋಷ್ಟು ಕೊಕೊನಟ್ ಆಯಿಲ್ನ ಹಾಕಿ ಬಾಯಿಗೆ ಹಾಕಿ ಮುಕ್ಕಳಿಸ್ಬೋದು ಅಥವಾ ಬಾಯಲ್ಲಿ ಇಟ್ಕೋಬೋದು. ಅಂದರೆ ಗಂಡುಷಕ್ರಿಯೆನೂ ಮಾಡ್ಬೋದು, ಕವಳಗ್ರಹನೂ ಮಾಡ್ಬೋದು. ನೀರಿಗೆ ಅಂದರೆ ಸ್ವಲ್ಪ ಬೆಚ್ಚಗಿನ ನೀರಿಗೆ ಎಣ್ಣೆ ಹಾಕಿಬಿಟ್ಟು ಬಾಯಿ ಮುಕ್ಕಳಿಸುವಂಥದ್ದು. ಈ ಥರ ಮಾಡಿದ್ರೆ ಅಡ್ಜಸ್ಟ್ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಈ ರೀತಿ ಅಭ್ಯಾಸ ಮಾಡಿ ನಂತರ ಬಂದು ನಾರ್ಮಲ್ ಆಗಿ ಡೈರೆಕ್ಟಾಗಿ ನೀವು ಕೊಕೊನಟ್ ಆಯಿಲ್ನೇ ಯೂಸ್ ಮಾಡ್ಬೋದು. ಓಕೆ, ಮತ್ತು ಇದನ್ನು ಯಾರು ಮಾಡಬಾರ್ದು ಅಂತ ನೋಡೋದಾದರೆ, ಇದು ನಾರ್ಮಲ್ ಆಗಿ ಕೆಲವೊಬ್ಬರಿಗೆ ಜ್ವರ, ಥಂಡಿ, ತಲೆನೋವು ಈ ಥರ ಬಂದು ಕೋಲ್ಡ್ ಎಲ್ಲ ಆದಾಗ ಇದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ಆಮೇಲೆ ನಾವು ಸರಿ ಹೋದ್ವಿ ಅನ್ನೋ ಟೈಮಲ್ಲಿ ನಾವು ಬೇಕಾದ್ರೆ ಅದನ್ನು ಕಂಟಿನ್ಯೂ ಮಾಡ್ಬೋದು. ಈ ರೀತಿ ಮಾಡಿ ನಿಮಗೂ ಕೂಡ ಒಂದು ವೀಕಲ್ಲಿ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಗಮ್ಸ್ ಎಲ್ಲ ಸ್ವಲ್ಪ ಸ್ಟ್ರಾಂಗ್ ಆಗುತ್ತೆ. ಆಮೇಲೆ ಟಾಕ್ಸಿನ್ ಕಡಿಮೆ ಆಗ್ತಾ ಬರುತ್ತೆ. ಟಾಕ್ಸಿನ್ ಜಾಸ್ತಿ ಆಯಿತು ಅಂತಂದರೆ ಬೆನಿಫಿಟ್ ನಮ್ಮ ಬಾಡಿಲಿ ಗ್ಯಾಸ್ಟ್ರಿಕ್ ಸಮಸ್ಯೆ ಮತ್ತು ವೇಟ್ ಜಾಸ್ತಿ ಆಗೋದು, ಈ ಥರ ಎಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ನೀವು ಪ್ರಾಬ್ಲಮ್ ಆದಮೇಲೆ ಸಾವಿರಾರು ಗಟ್ಟಲೆ ದುಡ್ಡನ್ನ ವೇಸ್ಟ್ ಮಾಡೋ ಬದಲಾಗಿ ಇವಾಗಲಿಂದನೇ ನಾವು ಪ್ರಿಕಾಕ್ಷನ್ನ ತಗೋಬೋದಲ್ವಾ? ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಎಲ್ಲರೂ ಕೂಡ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನನ್ನ ಚಾನಲ್ನ ಮೊದಲನೇ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.